ಹಲೋ ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ನೋಡೋಣ. ಸವರ್ಣ ದೀರ್ಘ ಸಂಧಿಗಳು. ಒಂದೇ ಜಾತಿಯ ಸ್ವರಗಳು ಪರಸ್ಪರ ಸೇರಿ ದೀರ್ಘ ರೂಪ ಪಡೆಯುವುದು ಸವರ್ಣ ದೀರ್ಘ ಸಂಧಿ. ಉದಾಹರಣೆ, ಪೂರ್ವ ಪದದ ಕೊನೆಯ ಆ ಹಾಗೂ ಉತ್ತರ ಪದದ ಮೊದಲನೆಯ ಆ ಸೇರಿ ಆ ಆಗುವುದು. ಅಂತೆಯೇ E plus E is equal E, ಉ plus ಉ is equal ಉ ಆಗುತ್ತದೆ. ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಎನ್ನುತ್ತೇವೆ. ಒಂದು ಸೂಚನೆ, ಪೂರ್ವ ಪದದ ಕೊನೆಯ ಅಕ್ಷರ ದೀರ್ಘವಾಗಿದ್ದರೆ ಅಡ್ಡಿಯೇನಿಲ್ಲ. ಅಂತೆಯೇ ಉತ್ತರ ಪದದ ಮೊದಲ ಅಕ್ಷರ ದೀರ್ಘವಾಗಿರಲೂಬಹುದು. ಉದಾಹರಣೆಯನ್ನು ನಾವೀಗ ನೋಡೋಣ. ದೇವ ಪ್ಲಸ್ ಆಲಯ ದೇವಾಲಯ, ದೇವ ಪ್ಲಸ್ ಅಸುರ ದೇವಾಸುರ, ಮಹಾ ಪ್ಲಸ್ ಆತ್ಮ ಮಹಾತ್ಮ, ರವಿ ಪ್ಲಸ್ ಇಂದ್ರ ರವೀಂದ್ರ, ಗಿರಿ ಪ್ಲಸ್ ಈಶಾ ಗಿರೀಶ, ಗುರು ಪ್ಲಸ್ ಉಪದೇಶ ಗುರುಪದೇಶ. ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ನಂತರ ಗುಣಸಂಧಿಯ ಬಗ್ಗೆ ನೋಡೋಣ. ಅ ಆಕಾರಗಳ ಮುಂದೆ ಇ ಈ ಕಾರವು ಬಂದಾಗ ಏಕಾರವು, ಉ ಊಕಾರವು ಬಂದಾಗ ಓಕಾರವು, ಋಕಾರವು ಬಂದಾಗ ಆರ್ಕಾರವು ಸೇರಿದಾಗ ಗುಣಸಂಧಿ ಎನ್ನಿಸುತ್ತದೆ. ಉದಾಹರಣೆ, ಸುರ ಪ್ಲಸ್ ಇಂದ್ರ ಸುರೇಂದ್ರ, ದೇವ ಪ್ಲಸ್ ಈಶಾ ದೇವೇಶ, ಚಂದ್ರ ಪ್ಲಸ್ ಉದಯ ಚಂದ್ರೋದಯ, ಮಹಾ ಪ್ಲಸ್ ಋಷಿ ಮಹರ್ಷಿ. ಇವು ಗುಣಸಂಧಿಗೆ ಉದಾಹರಣೆಗಳು. ಅದೇ ರೀತಿ ಮುಂದುವರೆದು ನೋಡುವುದಾದರೆ ವೃದ್ಧಿ ಸಂಧಿ. ಅ ಆಕಾರಗಳ ಮುಂದೆ ಎ ಐ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಕಾರವು, ಒ ಔ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶಗಳಾಗಿ ಬಂದರೆ ಅದಕ್ಕೆ ವೃದ್ಧಿ ಸಂಧಿ ಎನ್ನುವರು. ಉದಾಹರಣೆ, ಏಕ ಪ್ಲಸ್ ಏಕ ಏಕೈಕ, ಆ plus A is equal I. ಉದಾಹರಣೆಯನ್ನು ನೋಡೋಣ. ಶಿವ ಪ್ಲಸ್ ಐಕ್ಯ ಶಿವೈಕ್ಯ, ಇಲ್ಲಿ ಆ ಪ್ಲಸ್ I is equal I ಆಗಿವೆ. ನಂತರ ವನ ಪ್ಲಸ್ ಔಷಧ ವನೌಷಧ, ಆ ಪ್ಲಸ್ ಓ ಔ ಆಗಿದೆ. ಅದಾದ ನಂತರ ಮಹಾ ಪ್ಲಸ್ ಔದರ್ಯ ಮಹೌದರ್ಯ, ಆ ಪ್ಲಸ್ ಔ is equal ಔ ಆಗಿದೆ. ಹೀಗೆ ನಾವು ವೃದ್ಧಿ ಸಂಧಿಯನ್ನು ನೋಡಬಹುದು. ನಂತರ ಎಣ್ ಸಂಧಿ. ಇ, ಈ, ಉ, ಊ, ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಯಾಕಾರವು, ಉ ಊ ಕಾರಗಳಿಗೆ ವಾಕಾರವು, ರು ಕಾರಕ್ಕೆ ಆರ್ಕಾರವು ಆದೇಶಗಳಾಗಿ ಬಂದರೆ ಅದನ್ನು ಎಣ್ ಸಂಧಿ ಎಂದು ಕರೆಯುವರು. ಉದಾಹರಣೆಯನ್ನು ನೋಡೋಣ. ಇತಿ ಪ್ಲಸ್ ಆದಿ ಇತ್ಯಾದಿ, ಜಾತಿ ಪ್ಲಸ್ ಆತೀತ ಜಾತ್ಯತೀತ, ಪ್ರತಿ ಪ್ಲಸ್ ಉಪಕಾರ ಪ್ರತ್ಯುಪಕಾರ, ಮನು ಪ್ಲಸ್ ಅಂತರ ಮನ್ವಂತರ, ಗುರು ಪ್ಲಸ್ ಆಜ್ಞೆ ಗುರುವಾಜ್ಞೆ, ಪಿತೃ ಪ್ಲಸ್ ಆರ್ಜಿತ ಪಿತ್ರಾರ್ಜಿತ. ಈ ರೀತಿ ನಾವು ನೋಡುವಂಥದ್ದು.